ಹಲೋ ಫ್ರೆಂಡ್ಸ್, ನಾವಿವತ್ತು ಏಳನೇ ತರಗತಿಯ ಭಿನ್ನರಾಶಿಗಳು ಅನ್ನುವಂಥ ಪಾಠದ ಅಭ್ಯಾಸ ಎರಡು ಪಾಯಿಂಟ್ ಒಂದರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಇವತ್ತಿನ ದಿವಸ ನಾವು ಮುಖ್ಯ ಪ್ರಶ್ನೆ ಐದರಲ್ಲಿಯ ಇವುಗಳ ಬೆಲೆ ಕಂಡುಹಿಡಿಯಿರಿ. ಹೌದಾ? ಮುಖ್ಯ ಪ್ರಶ್ನೆ ಏನ್ ಹೇಳ್ತಾ ಇದೆ ಅಂದ್ರೆ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲಿ ಇದರಲ್ಲಿ ಸಿ ಲೆಕ್ಕವನ್ನು ತೆಗೆದುಕೊಂಡಿದ್ದೇವೆ. ಸಿ ಲೆಕ್ಕದಲ್ಲಿ ಎರಡು ಲೆಕ್ಕಗಳನ್ನ ಬಿಡಿಸ್ರಿ ಅಂತೇಳಿ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಲೆಕ್ಕಗಳನ್ನ ಹೇಗೆ ಬಿಡಿಸೋದು ಅನ್ನೋದನ್ನ ಇವತ್ತಿನ ದಿವಸ ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ನೋಡಿ, ಇಲ್ಲಿ ಭಿನ್ನ ರಾಶಿ ಇದೆ, ಇಲ್ಲಿ ಸಂಖ್ಯೆ ಇದೆ. ಹೌದು? ಹೀಗಿದ್ದಾಗ ಮೊದಲನೇದಾಗಿ ಈ ಭಿನ್ನ ರಾಶಿಯನ್ನ ತೆಗೆದುಕೊಂಡು ಮೊದಲನೇ ಲೆಕ್ಕವನ್ನ ಮಾಡಬೇಕಾಗಿದೆ. ನೋಡಿ, ಅದರಲ್ಲಿ ಮೊದಲನೇ ಲೆಕ್ಕ ಏನಿದೆ? ಇಲ್ಲಿ ಹದಿನಾರು ಇಲ್ಲಿದೆ, ಇಲ್ಲೇನಿದೆ ಮೂರ್ ನಾಲ್ಕಾಂಶರ ಅಂತಿದೆ. ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ಬರ್ಕೋಬೇಕಂದ್ರೆ ಮೊದಲನೇದಾಗಿ ಇದನ್ನು ಬರ್ಕೋಬೇಕಾಗಿದೆ. ಮೂರ್ ನಾಲ್ಕಾಂಶರ, ಮೂರ್ ನಾಲ್ಕಾಂಶರ. ಈಗ ಮೊದಲನೇ ಲೆಕ್ಕ ತೆಗೆದುಕೊಂಡಿದ್ದರಿಂದ ಈ ಪ್ರಶ್ನೆ ಏನಿದೆ ಹದಿನಾರು ಇದೆ, ಈ ರೀತಿಯಾಗಿ ಬರ್ಕೋಬೇಕು. ಹೌದಾ? ಮೂರ್ ನಾಲ್ಕಾಂಶರ ಹದಿನಾರು. ಈಗ ಇದನ್ನ ಲೆಕ್ಕ ಹೇಗೆ ಮಾಡೋದು ಅಂದಾಗ ನಾವು ಲೆಕ್ಕ ಮಾಡ್ಬೇಕಂದ್ರೆ ನಮಗೇನಿರ್ಬೇಕು, ಯಾವ್ದಾದ್ರು ಒಂದು ಚಿಹ್ನೆಗಳು. ಹೌದಾ? ಕೂಡ್ಸುದಿದ್ರೆ ಕೂಡ್ಸು ಚಿಹ್ನೆ, ಕಳೀದಿದ್ರೆ ಕಳೀದು, ಗುಣಾಕಾರ ಇದ್ರೆ ಗುಣಾಕಾರ, ಭಾಗಾಕಾರ ಇದ್ರೆ ಭಾಗಾಕಾರ ಚಿಹ್ನೆ ಇರ್ಬೇಕಾಗ್ತಾ ಇದೆ. ಹಾಗಾದ್ರೆ ಇಲ್ಲಿ ನೋಡಿ, ಮೂರ್ ನಾಲ್ಕಾಂಶನ ಹೀಗೆ ಬರ್ಕೊಳ್ತಾ ಇದೀವಿ. ಮೂರ್ ನಾಲ್ಕಾಂಶ ರ, ರ ಅಂದ್ರೆ ವಿಶಿಷ್ಟ ಗುಣಾಕಾರ ಅಂತೇಳಿ ಹೇಳ್ತಾ ಇದ್ದೀವಿ. ಹಾಗಾದ್ರೆ ಈ ರ ಇರುವಂತ ಜಾಗದಲ್ಲಿ ಗುಣಾಕಾರ ಚಿಹ್ನೆಯನ್ನು ಬರ್ಕೋತೀವಿ. ಆಮೇಲೆ ಮುಂದಿರುವಂತ ಸಂಖ್ಯೆ ಹದಿನಾರು. ಹೌದಾ? ಈ ರೀತಿಯಾಗಿ ಬರೆದು ಈಗ ನೋಡಿ, ನಾಲ್ಕು ಹದಿನಾರು ಇವೆರಡು ಒಂದೇ ಮೆಗ್ಗೆಯಲ್ಲಿದ್ದಾವೆ. ಹಾಗಾದ್ರೆ ಇವೆರಡನ್ನು ಏನ್ ಮಾಡ್ಬಿಡೋಣ, ಕರ್ತಾ ಹೊಡೆದು ಬಿಡೋಣ. ನಾಲ್ಕು ಒಂದ್ಲೆ ನಾಲ್ಕು ನಾಲ್ಕಲೆ. ಹೌದಾ? ಈಗೇನಾಯ್ತು, ಮೂರು ಗುಣಿಸು ನಾಲ್ಕು, ಮೂರು ನಾಲ್ಕಲೆ ಎಷ್ಟಾಯ್ತು, ಹನ್ನೆರಡು. ಈ ರೀತಿಯಾಗಿ ಈ ಲೆಕ್ಕವನ್ನ ಬಿಡಿಸಿದ್ದೇವೆ. ಈಗ ನೋಡಿ, ಮೂರ್ ನಾಲ್ಕಾಂಶದ ಹದಿನಾರು, ಇದು ಒಂದೇ ಲೆಕ್ಕವನ್ನ ತೆಗೆದುಕೊಂಡಿದ್ದೇವೆ. ಇದೇ ರೀತಿಯಲ್ಲಿ ಮೂರ್ ನಾಲ್ಕಾಂಶದ ಮೂವತ್ತಾರು, ಎರಡನೇ ಲೆಕ್ಕ ನೋಡಿ, ಮೂರ್ ನಾಲ್ಕಾಂಶದ ಮೂರ್ ನಾಲ್ಕಾಂಶದ ಎಷ್ಟು, ಮೂವತ್ತಾರು. ಹೌದಾ? ಇದು ಕೂಡ ಇದೇ ರೂಪದಲ್ಲಿದೆ. ಹಾಗಾದ್ರೆ ಇದನ್ನು ಕೂಡ ನಾವೇನ್ ಮಾಡೋಣ, ಈ ರೂಪದಲ್ಲಿ ಬರ್ಕೊಳ್ಳೋಣ.
ಮೂರ್ ನಾಲ್ಕಾಂಶ, ರ ಅಂದ್ರೆ ಗುಣಾಕಾರ ಚಿಹ್ನೆ, ರ ಅಂದ್ರೆ ಗುಣಾಕಾರ ಚಿಹ್ನೆ. ಮುಂದೆ ಯಾವ್ದಿದೆ? ಮೂವತ್ತಾರು. ಹೌದು. ಈಗ ನೋಡಿ, ಮತ್ತೆ ಇಲ್ಲಿ ಛೇದದಲ್ಲಿ ನಾಲ್ಕಿದೆ, ಇಲ್ಲಿ ಅಂಶದಲ್ಲಿ ಮೂವತ್ತಾರು ಇದೆ. ಹಾಗಾದ್ರೆ ಅಂಶ ಮತ್ತು ಛೇದದಲ್ಲಿ ಒಂದ ಮಗ್ಗಿಯಲ್ಲಿ ಇರುವಂತಹ ಸಂಖ್ಯೆಗಳಿದ್ರೆ ಅವುಗಳನ್ನ ಕಡ್ತಾ ಬಿಡ್ತಾ ಇದೀವಿ. ಕಡ್ತಾ ಬಿಡಿದಂದ್ರೆ ಭಾಗಿಸೋದು. ನಾಲ್ಕು ಅಂದ್ರೆ ನಾಲ್ಕು ಒಂಬತ್ತಲೆ ಮೂವತ್ತಾರು. ಈಗ ಅಂಶದಲ್ಲಿರುವಂತಹ ಸಂಖ್ಯೆಗಳನ್ನು ಗುಣಿಸೋಣ. ಇಲ್ಲಿ ಮೂರಿದೆ, ಗುಣಾಕಾರ ಒಂಬತ್ತು, ಮೂರೊಂಬತ್ತಲೆ ಎಷ್ಟಾಯ್ತು? ಇಪ್ಪತ್ತೇಳು. ಹೌದಾ? ಆ ಇನ್ನು ಛೇದದಲ್ಲಿ ಒಂದು ಬರ್ತಾ ಇದೆ, ಒಂದನ್ನು ಬರೆದ್ರು ಅಷ್ಟೇ ಬಿಟ್ಟರು ಅಷ್ಟೇ. ಹಾಗಾದ್ರೆ ನಮಗಿಲ್ಲಿ ಯಾವ ಉತ್ತರಗಳು ಸಿಕ್ಕು ಅಂದ್ರೆ ಮೂರ್ ನಾಲ್ಕಾಂಶರ ಹದಿನಾರು ಅಂದ್ರೆ ಹನ್ನೆರಡು ಆಯ್ತು. ಹೌದಾ? ಇನ್ನು ಮೂರ್ ನಾಲ್ಕಾಂಶರ ಮೂವತ್ತಾರು ಅಂದ್ರೆ ಇಪ್ಪತ್ತೇಳು ಅಂತೇಳಿ ಉತ್ತರ ಬರ್ತಾ ಇದೆ. ಈ ರೀತಿಯಾಗಿ ನಾವು ಇವುಗಳ ಬೆಲೆಗಳನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ವೀಕ್ಷಣೆ ಮಾಡ್ತಾ ಇದ್ದೀವಿ. Thank you.